ನಮಸ್ಕಾರ ಎಲ್ಲರಿಗೂ Kalike ಚಾನಲ್ಗೆ ಸ್ವಾಗತ. ಈ ದಿನ ನಾವು ಸತು ಅಥವಾ Zinc ಲೋಹದ ಬಗ್ಗೆ ತಿಳಿದುಕೊಳ್ಳೋಣ. ಸತುವು ಬೆಳ್ಳಿ ಬೂದು ಬಣ್ಣದ ಲೋಹವಾಗಿದೆ ಮತ್ತು Zn ಚಿಹ್ನೆಯನ್ನು ಹೊಂದಿದೆ. ಇದರ ಪರಮಾಣು ಸಂಖ್ಯೆ 30 ಮತ್ತು ಆವರ್ತಕ ಕೋಷ್ಟಕದ ಗುಂಪು 12ರಲ್ಲಿದೆ. ಸತುವು ಭೂಮಿಯ ಹೊರಪದರದಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವ 24ನೇ ಲೋಹವಾಗಿದೆ. ಅತ್ಯಂತ ಸಾಮಾನ್ಯವಾದ ಸತುವಿನ ಅದಿರು ಪಾಲರೈಟ್ ಸತು ಸಲ್ಫೈಡ್ನ ಖನಿಜವಾಗಿದೆ. ಅತಿ ಹೆಚ್ಚು ಸತುವನ್ನು ಉತ್ಪಾದಿಸುವ ದೇಶಗಳೆಂದರೆ ಆಸ್ಟ್ರೇಲಿಯಾ, ಏಷ್ಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್. ಸತುವನ್ನು ಅದರ ಅದಿರಿನಿಂದ ಫ್ರೋತ್ ಫ್ಲಟೇಷನ್ ಟೆಕ್ನಾಲಜಿ ಯೂಸ್ ಮಾಡಿ ಬೇರ್ಪಡಿಸುತ್ತಾರೆ. ನಂತರ ಕಾಯಿಸಿ ಮತ್ತು ಅಂತಿಮವಾಗಿ ವಿದ್ಯುತ್ ಬಳಸಿ ದ್ರವೀಕರಿಸಲಾಗುತ್ತದೆ. ಸತುವು ಮಾನವರು, ಪ್ರಾಣಿಗಳು, ಸಸ್ಯಗಳು ಮತ್ತು ಸೂಕ್ಷ್ಮಜೀವಿಗಳಿಗೆ ಅತ್ಯಗತ್ಯವಾದ ಲೋಹವಾಗಿದೆ ಮತ್ತು ಪ್ರಸವಪೂರ್ವ ಮತ್ತು ಪ್ರಸವ ನಂತರದ ಬೆಳವಣಿಗೆಗೆ ಅವಶ್ಯಕವಾಗಿದೆ. ಇದು ಮನುಷ್ಯರ ದೇಹದಲ್ಲಿ ಕಬ್ಬಿಣದ ನಂತರ ಅತ್ಯಧಿಕ ಪ್ರಮಾಣದಲ್ಲಿ ಇರುವ ಎರಡನೇ ಲೋಹವಾಗಿದೆ. ಎಲ್ಲ ಕಿಣ್ವ ವರ್ಗಗಳಲ್ಲಿ ಕಾಣಿಸುವ ಏಕೈಕ ಲೋಹವಾಗಿದೆ. ಸತುವು ಹವಳದ ಬೆಳವಣಿಗೆಗೆ ಸಹಾಯಕಾರಿಯಾಗಿದೆ, ಏಕೆಂದರೆ ಇದು ಅನೇಕ ಕಿಣ್ವಗಳಿಗೆ ಅಗತ್ಯವಾದ ಪೋಷಕಾಂಶವಾಗಿದೆ. ವಿವಿಧ ಪ್ರಮಾಣದಲ್ಲಿ ಹಿತ್ತಾಳೆ ಮತ್ತು ಸತುವನ್ನು ಇಂದಿನ Iraq, United Arab Emirates, Kalmykia, Turkmenistan ಮತ್ತು ಜಾರ್ಜಿಯಾದಲ್ಲಿ ಕ್ರಿಸ್ತಪೂರ್ವ 3ನೇ ಸಹಸ್ರಮಾನದಲ್ಲಿ ಬಳಸಲಾಗುತ್ತಿತ್ತು. ಕ್ರಿಸ್ತಪೂರ್ವ 2ನೇ ಸಹಸ್ರಮಾನದಲ್ಲಿ ಇದನ್ನು ಪ್ರಸ್ತುತ ಪಶ್ಚಿಮ Bharat, Uzbekistan, Iran, Syria, Iraq ಮತ್ತು ಇಸ್ರೇಲ್ ಪ್ರದೇಶಗಳಲ್ಲಿ ಬಳಸಲಾಗುತ್ತಿತ್ತು. ಪ್ರಾಚೀನ ರೋಮನರು ಮತ್ತು ಗ್ರೀಕರಿಗೆ ತಿಳಿದಿದ್ದರೂ ಭಾರತದಲ್ಲಿ 12ನೇ ಶತಮಾನದವರೆಗೆ ಸತು ಲೋಹವನ್ನು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸಲಾಗಲಿಲ್ಲ. ರಾಜಸ್ಥಾನದ ಗಣಿಗಳು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಸತು ಉತ್ಪಾದನೆಗೆ ಖಚಿತವಾದ ಪುರಾವೆಗಳನ್ನು ನೀಡಿವೆ. ಇಲ್ಲಿಯವರೆಗೆ ಶುದ್ಧ ಸತುವಿನ ಅತ್ಯಂತ ಹಳೆಯ ಸಾಕ್ಷ್ಯವು ರಾಜಸ್ಥಾನದಲ್ಲಿರುವ ಜಾವರ್ನಲ್ಲಿ ಕಂಡುಬಂದಿದೆ. 9ನೇ ಶತಮಾನದಲ್ಲಿ ಶುದ್ಧ Zinc ತಯಾರಿಸಲು ಬಟ್ಟಿ ಇಳಿಸುವ ವಿಧಾನವನ್ನು ಬಳಸಲಾಗುತ್ತಿತ್ತು.
Zinc ಅನ್ನು ಜರ್ಮನ್ ಪದ ಜಿಂಕೆ ಅನ್ನು ಆಧರಿಸಿ ಹೆಸರಿಸಲಾಗಿದೆ. ಜರ್ಮನ್ ರಸಾಯನಶಾಸ್ತ್ರಜ್ಞ ಆಂಡ್ರಿಯಾಸ್ ಸಿಗಿಸ್ಮಂಡ್ ಮಾರ್ಗ್ರಾಫ್ 1746ರಲ್ಲಿ ಶುದ್ಧ ಸತು ಲೋಹವನ್ನು ಕಂಡುಹಿಡಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಸತುವಿನ ಕರಗುವ ಬಿಂದು 419.53 ಡಿಗ್ರಿ ಸೆಲ್ಸಿಯಸ್ ಅಥವಾ 787.15 ಡಿಗ್ರಿ ಫ್ಯಾರನ್ಹೀಟ್ ಆಗಿದೆ. ಇದರ ಕುದಿಯುವ ಬಿಂದು 907 ಡಿಗ್ರಿ ಸೆಲ್ಸಿಯಸ್ ಅಥವಾ 1665 ಡಿಗ್ರಿ ಫ್ಯಾರನ್ಹೀಟ್ ಆಗಿದೆ. ಸತುವನ್ನು ಸಾಮಾನ್ಯವಾಗಿ ತುಕ್ಕು ತಡೆಗಟ್ಟಲು ಉಪಯೋಗಿಸುತ್ತಾರೆ ಮತ್ತು ಗ್ಯಾಲ್ವನೈಸೇಷನ್ಗಾಗಿ ಬಳಸಲಾಗುತ್ತದೆ. ವ್ಯಾಪಕವಾಗಿ ಬಳಸಲಾಗುವ ಸತುವಿನ ಮಿಶ್ರಲೋಹವೆಂದರೆ ಹಿತ್ತಾಳೆ. ಇದರಲ್ಲಿ ಹಿತ್ತಾಳೆಯ ಗುಣಮಟ್ಟವನ್ನು ಅವಲಂಬಿಸಿ 3ರಿಂದ 45% ವರೆಗೆ ಸತುವನ್ನು ತಾಮ್ರದೊಂದಿಗೆ ಮಿಕ್ಸ್ ಮಾಡುತ್ತಾರೆ. ಇತರ ವ್ಯಾಪಕವಾಗಿ ಬಳಸಲಾಗುವ ಸತುವಿನ ಮಿಶ್ರಲೋಹಗಳಲ್ಲಿ nickel, ಬೆಳ್ಳಿ, typewriter ಲೋಹ, ಮೃದು ಮತ್ತು aluminium ಬೆಸುಗೆ ಮತ್ತು ವಾಣಿಜ್ಯ ಕಂಚು ಸೇರಿವೆ. ಪೈಪ್ಗಳಲ್ಲಿನ ಸಾಂಪ್ರದಾಯಿಕ ಸೀಸ ಅಥವಾ ತವರ ಮಿಶ್ರಲೋಹಕ್ಕೆ ಬದಲಿಯಾಗಿ ಸಮಕಾಲೀನ ಪೈಪ್ಗಳಲ್ಲಿ ಸತುವನ್ನು ಬಳಸಲಾಗುತ್ತದೆ. -0.76 ವೋಲ್ಟ್ಗಳ ಸ್ಟ್ಯಾಂಡರ್ಡ್ ಎಲೆಕ್ಟ್ರೋಡ್ ಪೊಟೆನ್ಷಿಯಲ್ನೊಂದಿಗೆ ಸತುವನ್ನು ಬ್ಯಾಟರಿಗಳಿಗೆ ಆನೋಡ್ ವಸ್ತುವಾಗಿ ಬಳಸಲಾಗುತ್ತದೆ. ಪುಡಿಮಾಡಿದ ಸತುವು ಕ್ಷಾರೀಯ ಬ್ಯಾಟರಿಗಳಲ್ಲಿ ಈ ರೀತಿಯಲ್ಲಿ ಬಳಸಲಾಗುತ್ತದೆ ಮತ್ತು ಇದರಲ್ಲಿ ಸತುವು ಆನೋಡ್ ಆಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಕಾರ್ಬನ್ ಬ್ಯಾಟರಿಗಳನ್ನು ಸತುವಿನ ಹಾಳೆಯಿಂದ ತಯಾರಿಸಲಾಗುತ್ತದೆ. ಸತುವು ಮಾನವ ದೇಹದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹವಾಗಿರುವುದಿಲ್ಲ. ಆದ್ದರಿಂದ ಅತ್ಯುತ್ತಮ ಆರೋಗ್ಯಕ್ಕಾಗಿ ಸತುವಿನ ಅಂಶವನ್ನು ಹೊಂದಿರುವ ಆಹಾರದ ನಿಯಮಿತ ಸೇವನೆಯು ಅಗತ್ಯವಾಗಿರುತ್ತದೆ. ಮಾನವ ದೇಹದಲ್ಲಿನ 300ಕ್ಕೂ ಹೆಚ್ಚು ಕಿಣ್ವಗಳ ಕಾರ್ಯಕ್ಕೆ ಸತುವು ಅತ್ಯಗತ್ಯವಾಗಿರುವುದರಿಂದ ಸೆಲ್ಯುಲಾರ್ ಮೆಟಬಾಲಿಸಂ ಕ್ರಿಯೆಯಲ್ಲಿ ಇದರ ಪ್ರಮುಖ ಪಾತ್ರಗಳನ್ನು ಒಳಗೊಂಡಂತೆ ಪ್ರತಿರಕ್ಷಣಾ ಕಾರ್ಯ, ಪ್ರೋಟೀನ್ ಸಂಶ್ಲೇಷಣೆ, DNA ಸಂಶ್ಲೇಷಣೆ ಮತ್ತು ಕೋಶ ವಿಭಜನೆ ಒಳಗೊಂಡಂತೆ ಮಾನವನ ಆರೋಗ್ಯದಲ್ಲಿ ಸತುವು ಪ್ರಮುಖ ಪಾತ್ರ ವಹಿಸುತ್ತದೆ. ಇದರ ನಿಯಮಿತ ಸೇವನೆಯು ಮಾನವ ದೇಹದ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರ ವಹಿಸುತ್ತದೆ.
ಸತುವನ್ನು ಅತ್ಯಧಿಕವಾಗಿ ಹೊಂದಿರುವ ಆಹಾರದ ಮೂಲಗಳಲ್ಲಿ ಮಾಂಸ, ಮೀನು ಮತ್ತು ಸಮುದ್ರಾಹಾರಗಳು ಸೇರಿವೆ. ಮೊಟ್ಟೆಗಳು ಮತ್ತು ಡೈರಿ ಉತ್ಪನ್ನಗಳು ಸಹ ಸತುವನ್ನು ಹೊಂದಿರುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.